ಸರ್, ತಾಯಿ ಗರ್ಭದಿಂದ ಮತ್ತೆ ಹೊರಗೆ ಬಂದಾಗ ಅನಿಸ್ತಾ ಇದೆ ಸರ್. ಅಲ್ಲಾದರೂ ಸುಖ ಇರುತ್ತೆ ತಾಯಿ ಗರ್ಭದಲ್ಲಿ, ಇಲ್ಲಿ ತುಂಬ ಕಷ್ಟ ಸರ್. ನರಕ ನರಕ ನೋಡಿದ್ವಿ ನಾವಿಲ್ಲಿ. ಎಷ್ಟು ಸಂತೋಷ ಆಗ್ತಿದೆ ಅಂತಂದರೆ ಆ ಸಂತೋಷನ ಹಂಚ್ಕೊಳಕ್ಕೆ ನಮ್ಮ ಹತ್ರ ಪದಗಳಿಲ್ಲ ಸರ್. ಆದರೆ ಈ ಭಾಗ್ಯ ನನ್ನ ಎಲ್ಲ ಫ್ರೆಂಡ್ಸ್ಗಳು ಸಿಗಬೇಕು ಅನ್ನೋದು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸರ್ಕಾರಕ್ಕೆ ಒಂದು ಮನವಿ ಮಾಡೋಕ್ಕೆ ಇಷ್ಟ ಇಷ್ಟಪಡ್ತೀನಿ ನಾನು. ಏಕೆಂದರೆ ಬೋರ್ಡು ಟು ಬೋರ್ಡ್ ಕ್ಲಿಯರ್ ಮಾಡಿದರೆ ಭಾಳ ಚೆನ್ನಾಗಿ. ಯಾಕೆಂದರೆ ಬೋರ್ಡ್ ಆದಮೇಲೆ ಒಂದು ವರ್ಷ ಕಾಯಿಸ್ತಾರೆ ಅವರು. ಅದನ್ನು ಅದನ್ನು ಮಾಡ್ದಂಗೆ ಸ್ವಲ್ಪ ಬೇಗ ಬಿಡುಗಡೆ ಮಾಡಿಸಿದ್ರೆ ಬೇಗ ಬಿಡುಗಡೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಂದು.
ಅಂದರೆ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಮಾಡೋದಕ್ಕೆ ಸಾಕಷ್ಟು ಪ್ರೊಸೀಜರ್ ಇದೆ, ತಡ ಆಗ್ತಾ ಇದೆ ಅಂತನಾ?
ಹೌದು, ಆ ತಡನ ಸ್ವಲ್ಪ ಕಡಿಮೆ ಮಾಡಿದರೆ ಒಳ್ಳೆಯದು ಅಂತ, ಆ ತಡನ ಕಡಿಮೆ ಮಾಡಿದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಸರ್.
ಅಂದರೆ ಅಂದರೆ ಈ ಒಂದು ವರ್ಷದ ಹಿಂದೆ ನೀವು ಅಂದರೆ ನಿಮಗೆ ಇದಾಗಿತ್ತು, ಬಟ್ ಒಂದು ವರ್ಷ ತಡವಾಗಿ ನೀವು ರಿಲೀಸ್ ಆಗ್ತಿದ್ದೀರಿ.
ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಹದಿನೆಂಟಕ್ಕೆ ನಮಗೆ ಬೋರ್ಡ್ ಆಗುತ್ತೆ ಸರ್. ಎಲಿಜಿಬಲ್ ಇದ್ದೀರಾ, ನಿಮ್ಮನ್ನು ಬಿಡುಗಡೆ ಮಾಡ್ತೀವಿ ಅಂತಂದು ತೊಗೊಳ್ತಾರೆ. ಆದರೆ ಈಗ ಈಗ ಬಿಟ್ಟಿದ್ದಾರೆ ಅದನ್ನು.
ಇಪ್ಪತ್ನಾಲ್ಕಕ್ಕೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂಬತ್ತನೇ ತಾರೀಕು ಬಿಡ್ತಾ ಇದ್ದಾರೆ ನಮ್ಮನ್ನು. ಅಂದರೆ ಒಂದು ವರ್ಷ ಆಗ್ತಾ ಬಂತು.
ಓಕೆ.
ಇಷ್ಟು ಡಿಲೇ. ಆಮೇಗತಿಯ ನ್ಯಾಯ ಯಾರಿಗೆ ಸಂತೋಷ ಕೊಡುತ್ತೆ ಹೇಳಿ ಸರ್? ಆಮೇಗತಿಯ ನ್ಯಾಯ ಯಾರಿಗೆ ಸಂತೋಷ ಕೊಡುತ್ತೆ
ಸರಿ ಸರ್, ಓಕೆ. ತಾವು ಏನು ಮಾಡಿ, ಯಾವ ಒಂದು ಕೃತ್ಯ ಮಾಡಿ ಜೈಲಿಗೆ ಬಂದಿದ್ರಿ, ಎಷ್ಟು ವರ್ಷ
ಎಷ್ಟು ವರ್ಷಗಳ ಹಿಂದೆ?
ಸರ್?
ಹಿಂದೆ?
ಎರಡು ಸಾವಿರದ ಮೂರು ಎರಡು ಸಾವಿರದ ಮೂರರಲ್ಲಿ ನಾನು ಮರ್ಡರ್ ಮಾಡ್ತೀನಿ ಅಚಾನಕ್ಕಾಗಿ. ಮರ್ಡರ್ ಮಾಡೋ ಉದ್ದೇಶ ಇಲ್ಲ ನಮ್ಮದು. ಒಬ್ಬ ಇಂಜಿನಿಯರು ನಮ್ಮ ತಂದೆಗೆ ಕಮಿಷನ್ ವಿಚಾರವಾಗಿ, ಗೊತ್ತಲ್ಲ ಪರ್ಸೆಂಟೇಜ್, ಇಂಜಿನಿಯರ್ ಪರ್ಸೆಂಟೇಜ್ಗಳು, ಆ ವಿಚಾರವಾಗಿ ನಮ್ಮ ತಂದೆ ಹತ್ರ ಲಂಚದ ವಿಚಾರವಾಗಿ ಆಫೀಸಲ್ಲೇ ನಮ್ಮ ತಂದೆ ಹೊಡಿತಾರೆ ಅವರು ಲಂಚದ ವಿಚಾರವಾಗಿ. ನಾವು ಕೈ ಕಡಿಯೋಣ ಅನ್ನೋ ಉದ್ದೇಶ ಅಷ್ಟೇ ನಮ್ಮದು, ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ ನಮ್ಮದು. ಅಚಾನಕ್ ಮಿಸ್ಟೇಕಾಗಿ ಅದು ಕತ್ತು ಕಡಿತೀವಿ ನಾವು.
ಆಯ್ತು ಸರ್, ಈಗ ಆ ಕ್ಷಣಕ್ಕೆ ಕೋಪ
ಕೋಪದ ಕೈಗೆ ಬಿದ್ದು
ಕೋಪ ಇಲ್ಲ, ಕೋಪ ಇಲ್ಲ.
ಆಯಿತು, ಆ ಕ್ಷಣಕ್ಕೆ ಈ ರೀತಿ ಆಗೋಯ್ತು. ಸೊ ಇವತ್ತು ಸಾಕಷ್ಟು ಕ್ರೈಮ್ ಆಗ್ತಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ನೀವು ಇವತ್ತು ಜೈಲಿನ ಜೀವನ ಅನುಭವಿಸಿದ್ದೀರಾ, ಹೊರಗಡೆ ಏನು ಕ್ರೈಮ್ ಮಾಡಬೇಕು ಅಥವಾ ಮಾಡ್ತೀನಿ ಅನ್ನೋ ಅಂತ ಏನು ಹೆಚ್ಚಾಗ್ತಾ ಇದೆ, ಸೊ ಅಂಥವ್ರಿಗೆ ಏನು ಹೇಳ್ತೀರಾ ನೀವು, ಏನು ಸಂದೇಶ ಕೊಡ್ತೀರಾ?
ಓಕೆ. ಯಾರಿಗೋಸ್ಕರನೂ ಯಾರು ಜೀವನನ ಹಾಳು ಮಾಡ್ಕೋಬಾರ್ದು. ಅವ್ರು ಯಾರೇ ಇರಲಿ, ಹೆಂಡ್ತಿ ಇರಲಿ, ಮಕ್ಕಳು ಇರಲಿ, ಅಪ್ಪ ಅಮ್ಮ ಇರಲಿ, ಫ್ರೆಂಡ್ಸ್ ಇರಲಿ, ಯಾರಿರಲಿ, ಯಾರಿಗೋಸ್ಕರನೂ ತಿಮ್ಮ ತಮ್ಮ ಅಮೂಲ್ಯವಾದ ಜೀವನನ ಯಾರೂ ಹಾಳು ಮಾಡ್ಕೋಬಾರ್ದು. ನಿಮಗೆ ಸಿಕ್ಕಿರೋ ಒಂದು ಭಗವಂತ ಕೊಟ್ಟಿರೋ ಒಂದು ಅವಕಾಶ ಇದು. ಜನ್ಮ, ಮನುಷ್ಯನ ಜನ್ಮ ಎತ್ತದೇ ಭಾಳ ಅಪರೂಪ. ನಾವು ಅಂಥ ಜನ್ಮನ ಈ ಕ್ರೈಮು ಅವು ಇವು ಗಲಾಟೆ ಗಿಲಾಟೆ ಮಾಡ್ಕೊಂಡು ಯಾಕೆ ಜೀವನ ಹಾಳು ಮಾಡ್ಕೋಬೇಕು?
ಅಂದರೆ ಕಾನೂನು ಇದೆ, ಕಾನೂನಿನ ರೀತಿಯಲ್ಲಿ ಹೋರಾಟ ಮಾಡಿ.
ಹಾಂ, ಕಾನೂನಿದೆ. ನಾವು ಏನೇ ಮಾಡಿದ್ರೂ ಕಾನೂನಲ್ಲಿ ನ್ಯಾಯ ಸಿಗುತ್ತೆ. ಸ್ವಲ್ಪ ಕಾ ನ್ಯಾಯನ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ಹೊರತು ಬೇರೆ ಸಿಕ್ಕೇ ಸಿಗುತ್ತೆ ನ್ಯಾಯ ಅಂತ ಎಲ್ರಿಗೂ ಸಿಗುತ್ತೆ. ಬಟ್ ಕಾನೂನು ಕೈ ಕೈಗೆ ತಗೊಳ್ಳೋಂಥ ಕೆಲಸ ಯಾರೂ ಮಾಡಬಾರ್ದು ಅಂತಂದು ನಾನು ಕೇಳ್ಕೊಳ್ತೀನಿ ಸರ್.
ಸರಿ ಸರ್, ಈಗ ತಾವು ಜೈಲ್ ಜೀವನದಲ್ಲಿ ಪುಸ್ತಕ ಬರೆದಿದ್ದೀರಾ, ಏನು ಪುಸ್ತಕ ಸರ್?
ಹ್ಞೂ ಸರ್, ಕೊಲೆಗಾರನ ಪ್ರೇಮದ ಸಾಲುಗಳು ಅಂತ ಹೇಳ್ಬಿಟ್ಟು ಒಂದು ಕವನ ಸಂಕಲನ.
ಕೊಲೆಗಾರನ ಇಲ್ಲಿ ನೋಡ್ಕೊಂಡು ಹೇಳಿ ಸರ್ ಅದು.
ಪ್ರೇಮದ ಸಾಲುಗಳು, ಕೊಲೆಗಾರನ ಪ್ರೇಮದ ಸಾಲುಗಳು ಅಂತ ಒಂದು ಕವನ ಸಂಕಲನ ಬಂದಿದೆ ಸರ್.
ಏನು ವಿಚಾರ ಇದೆ ಆ ಬುಕ್ಕಲ್ಲಿ?
ಕವನ ಸಂಕಲನ ಸರ್, ನನ್ನ ಜೀವನದ
ಒಂದು ಒಂದು ಕವನ ಹೇಳಿ ಸರ್.
ಒಂದೆರಡು ಕವನಗಳು ಹೇಳಿ
ಜೀವನದ ಅನುಭವ, ಬುದ್ಧನ ಬಗ್ಗೆ. ಅಂಧಕಾರ ಅಂಧಕಾರ ಭೂಮಿಯ ತುಂಬ ಹಾಹಾಕಾರ ಅಂತೇಳಿ ಅದು ಬರುತ್ತೆ, ಸ್ಟಾರ್ಟ್ ಆಗುತ್ತೆ ಸರ್.
ಹೇಳಿ ಹೇಳಿ.
ಅದನ್ನು ಇಲ್ಲ ಬರುತ್ತೆ, ಆ ಥರ ಕವನ ಸ್ಟಾರ್ಟ್ ಆಗುತ್ತೆ ನನ್ನ ಜೀವನದ ಬಗ್ಗೆ. ಸಾಕಷ್ಟು ಕವನಗಳಿದೆ ಸರ್. ಅಣ್ಣ, ಕವನದ ಒಂದು ಬುಕ್ ತಂದು ಕೊಟ್ಟರೆ ಚೆನ್ನಾಗಿರುತ್ತೆ, ಕೊಡ್ತೀನಿ ನಾನು ನಿಮಗೆ.
ಅಂದರೆ ನೀವು ಜೈಲಲ್ಲಿ ಕುತ್ಕೊಂಡೇ ಬರೆದಿದ್ದು.
ಹೌದು ಸರ್. ಈಗ ಇನ್ನೂ ಜೀವಂತವಿದೆ ಸಾಯಿಸಿ ಅಂತ ಹೇಳ್ಬಿಟ್ಟು ಒಂದು ಕಥಾ ಸಂಕಲನ ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನು ಇಷ್ಟಾಗಿ ಬಿಡುಗಡೆ ಮಾಡ್ತೀನಿ, ಹೊರಗಡೆ ಹೋದ್ಮೇಲೆ ಬಿಡುಗಡೆ ಮಾಡ್ತೀನಿ.
ಅದು ಪ- ಪ್ರೇಮದ ಗ- ಹೇಳಿದ್ರಿ ಕಾ ಅಂದರೆ ನಿಮ್ಮ ನಿಮ್ಮ ಲವ್ ಸ್ಟೋರಿನೇ ಇದ್ದಂಗಿದೆ.
ಕೊಲೆಗಾರನ ಪ್ರೇಮದ ಸಾಲುಗಳು ಅಂತ.
ಏನು ಅದು?
ಹೌದು.
ಏನು ಹೇಳಿ, ಅದು ಲವ್ ಸ್ಟೋರಿ ಬಗ್ಗೆ ಹೇಳಿ ಒಂಚೂರು.
ಇಲ್ಲ, ನಾನು ನನ್ನ ಜೀವನ ಹೆಂಗೆ ಸ್ಟಾರ್ಟ್ ಆಯಿತು, ನಾನು ಯಾಕೆ ನಾನು ಕೊಲೆ ಮಾಡೋ ಕೊಲೆ ಮಾಡಬೇಕಾಯ್ತು, ಮತ್ತು ಜೀವನದಲ್ಲಿ ಯಾಕೆ ತಪ್ಪು ನಿರ್ಣಯ ನಿರ್ಣಯಗಳನ್ನ ತಗೊಂಡೆ ನಾನು ಅಂತೇಳ್ಬಿಟ್ಟು ಅದನ್ನ ಆ ಥರ ಬರ್ಕೊಂತ ಹೋಗ್ತಾಯಿದ್ದೀನಿ ನಾನು. ಎಲ್ಲ ನನ್ನ ಅನುಭವಗಳೇ, ಎಲ್ಲ ನನ್ನ ಅನುಭವಗಳು ಅದನ್ನು ಅದನ್ನು ಬರ್ಕೊಂಡು ಹೋಗಿದ್ದೀನಿ ಸರ್.
ಕೊಲೆಗಾರನ ಪ್ರೇಮದ ಸಾಲುಗಳು.
ಕೊಲೆಗಾರನ ಪ್ರೇಮದ ಸಾಲುಗಳು, ಮರಣದಂಡನೆ ಕೈದಿಯ ಅದ್ಭುತ ಸಾಲುಗಳು ಅಂತೇಳಿ ಟೈಟಲ್ ಕೊಟ್ಬಿಟ್ಟು ಬರೆದಿದ್ದೀನಿ. ಎಲ್ಲರೂ ಅದಕ್ಕೆ ಅದಕ್ಕೆ ನಮ್ಮ ಜೈಲಿನ ಅಧಿಕಾರಿಗಳು ತುಂಬ ಸಹಕಾರ ಕೊಟ್ಟರು. ಲತಾ ಮೇಡಮ್ ಅವರು ಇರ್ಬೋದು, ಸಹಾಯಕ ಅಧೀಕ್ಷಕರಾದ ಅಂಬರೀಶ್ ಪೂಜಾರಿ ಸರ್ ಇರ್ಬೋದು. ಅದೇ ನನ್ನ ನನ್ನಲ್ಲಿರೋ ಕಲೆನ ಗುರುತಿಸಿದ್ದು doctor P Ranganath sir sir ಈಗ ಗುಲ್ಬರ್ಗ ಜೈಲಲ್ಲಿ ವರ್ಕ್ ಮಾಡ್ತಿದ್ದಾರೆ ಅವರು. ನೀನು ನಿನ್ನಲ್ಲೊಬ್ಬ ಬರಹಗಾರ ಇದ್ದಾನೆ, ಆ ಬರಹಗಾರನ ಹೊರಗೆ ತೆಗಿಯಪ್ಪ ಅಂತ ಹೇಳ್ಬಿಟ್ಟಿದ್ದು ಡಾಕ್ಟರ್ ಪಿ ರಂಗನಾಥ್ ಸರ್, ಮುಖ್ಯ ಅಧೀಕ್ಷಕರಾದ ಡಾಕ್ಟರ್ ಪಿ ರಂಗನಾಥ್ ಸಾಹೇಬರು. ಅವ್ರಿಗೆ ಯಾವಾಗಲೂ ನಾನು ಚಿರಋಣಿ ಆಗಿರ್ತೀನಿ. ರಂಗನಾಥ್ ಸಾರಿಗೆ ಮತ್ತು ಸಹಾಯಕ ಅಧೀಕ್ಷಕರಿಗೆ ನಿಮ್ಮೆಲ್ಲರ ಮೂಲಕ ನಾನು thanks ಹೇಳ್ತೀನಿ ಸರ್.
ನಿಮ್ಮ ಹೆಸರು ಸರ್?
ತುರುವನೂರು ಸಿದ್ಧಾರೂಢ, ತುರುವನೂರು ಸಿದ್ಧಾರೂಢ.